ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇದೆ. ಪ್ರತಿಯೊಂದು ಮನೆಯಲ್ಲೂ ಆ, ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಶಿಕ್ಷಣ ಪಡೆದು ಬಂದಂತ ಯುವಕರಿಗೆ ಇವತ್ತು ಉದ್ಯೋಗಗಳನ್ನು ಸೃಷ್ಟಿಸುವಂತ ಕೆಲಸವನ್ನ ನಮ್ಮ ಸರ್ಕಾರಗಳಾಗ್ಲಿ, ನಮ್ಮ ಚುನಾಯಿತ ಜನಪ್ರತಿನಿಧಿಗಳಾಗ್ಲಿ ಯಾವುದೇ ಗೊಡವೆಗೆ ಹೋಗುದಿಲ್ಲ. ಆ ಹಾಗಾಗಿ ಇಲ್ಲಿನ ಯುವಕರು ಇವತ್ತು ಊರು ಬಿಟ್ಟು ಹೋಗುವಂತ, ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಕನಿಷ್ಠ ಕೂಲಿಗಾಗಿ ದುಡಿಯುವಂತ ಪರಿಸ್ಥಿತಿಯನ್ನ ನಾವು ಇವತ್ತು ವ್ಯಾಪಕವಾಗಿ ಕಾಣ್ತಾ ಇದ್ದೇವೆ. ಇದರಿಂದಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದ್ ಕಡೆ ಜಾತಿ ಧರ್ಮದ ಆ, ಏನು ದ್ವೇಷಗಳು ಹರಡ್ತಾ ಇದ್ದಾವೆ. ಇದು ಒಂದು ಕಾರಣವಾಗಿರ್ಬೋದು. ಯಾಕೆಂದ್ರೆ ಯುವಕರಿಗೆ ಇವತ್ತು ಉದ್ಯೋಗ ಇಲ್ಲ. ಆ ಜಿ- ಇಲ್ಲಿನ ಸಮಸ್ಯೆಗಳಿಗೆ, ಜನರ ಬದುಕಿನ ಸಮಸ್ಯೆಗಳಿಗೆ ಜಾತಿ ಧರ್ಮವೇ ಮೂಲ ಎನ್ನುವ ರೀತಿಯಲ್ಲಿ ಇವತ್ತು ಕೋಮುವಾದಿ ಪಕ್ಷಗಳು, ಸಂಘಟನೆಗಳು ಆ ಯುವಕರನ್ನ ಎತ್- ಎತ್ತಿ ಕಟ್ತಾ ಇದ್ದಾವೆ ಇದ್ದಾರೆ. ಆದ್ದರಿಂದಾಗಿ ಇವತ್ತು ಆ ನಿರುದ್ಯೋಗದ ಇದನ್ನಾಗಿ ನಮ್ಮ ಜಿಲ್ಲೆಯಲ್ಲಿ ಅಶಾಂತಿಯಾಗ್ಲಿ, ಇನ್ನೇನು ಇನ್ನಷ್ಟು ಸಮಸ್ಯೆಗಳು ಉದ್ಭವಗೊಂದನ್ನ ನಾವು ಆ ಕಳೆದ ಕೆಲವು ದಶಕಗಳಿಂದ ಕಾಣ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಆ ಈ ಉದ್ಯೋಗಗಳನ್ನು ಸೃಷ್ಟಿಸುವಂತ, ಅಂದ್ರೆ ಎಷ್ಟೋ ಫ್ಯಾಕ್ಟರಿಗಳು ನಮ್ಮ ಆ, ಮಂಗಳೂರಿನ ಆ, ಇಲ್ಲಿ ಬೈಕಂಪಾಡಿ ಇರ್ಬೋದು ಅಥವಾ ಈಯಾಡಿ ಪ್ರದೇಶ ಇರ್ಬೋದು, ಇನ್ನು ಬೇರೆ ಬೇರೆ ತಾಲೂಕುಗಳಲ್ಲಿ ಆ ಉದ್ಯೋಗ ಕೊಡುವಂತ ಫ್ಯಾಕ್ಟರಿಗಳು ಹಲವಾರು ಬಂದಾಗಿ ಹೋಗ್ತಾ ಇದ್ದಾವೆ. ಆ ಇನ್ನೊಂದ್ ಕಡೆ ನಮ್ಮ ದೊಡ್ಡ ದೊಡ್ಡ ಕಂಪನಿಗಳು ಇಲ್ಲಿನ ಜಾಗವನ್ನ ಪಡ್ಕೊಂಡು ಆ ಜ- ರೈತರ ಮಕ್ಕಳಿಗಾಗ್ಲಿ ಅಥವಾ ಜಾಗ ಕೊಟ್ಟವರಿಗಾಗ್ಲಿ ಕೆಲಸ ಕೊಡ್ಲಿಕ್ಕೆ ಹಿಂಜರಿತಾ ಇದೆ. ಬದಲಾಗಿ ಬೇರೆ ಬೇರೆ ಊರುಗಳಿಂದ ಇಲ್ಲಿನ ಅವರ ಕೆಲಸಗಳನ್ನ ಬೇರೆ ಊರಿನವರಿಗೆ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಸ್ಥಳೀಯರನ್ನ ಕಡೆಗಣಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ, ಇಲ್ಲಿನ ಆ ಏನು ಯುವಜನರಿಗೆ ಉದ್ಯೋಗ ಕೊಡಬೇಕು. ಹಾಗೇನೆ ಇಲ್ಲಿನ ನಗರ ಪಾಲಿಕೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಪೊಲೀಸ್ ಇಲಾಖೆಗಳಿರ್ಬೋದು, ಇಲ್ಲಿ ಕೂಡ ಉದ್ಯೋಗಗಳನ್ನ ಭರ್ತಿ ಮಾಡಲಾಗ್ತಾ ಇಲ್ಲ. ಬದಲಾಗಿ ಖಾಲಿ ಹುದ್ದೆಗಳು ಗುತ್ತಿಗೆ ಆಧಾರದಲ್ಲಿ ಕಡಿಮೆ ಸಂಬಳಕ್ಕೆ ದುಡಿಸಿಕೊಳ್ಳುವಂತ ವ್ಯವಸ್ಥೆಯನ್ನ ವ್ಯಾಪಕವಾಗಿ ಮುಂದೆ ಕೊಂಡೋಗ್ತಾ ಇದ್ದಾರೆ. ಅದರಿಂದ DYFI ಸಂಘಟನೆ ಇವತ್ತು ಏನೋ ಆ ಈ ನಿರುದ್ಯೋಗ ವಿಚಾರದಲ್ಲಿ ಒಂದು ಹೋರಾಟಕ್ಕೆ ಇಳಿದಿದೆ, ಒಂದು ಕಾರ್ಯಕ್ರಮಗಳನ್ನ ಸಂಯೋಜಿಸ್ತಾ ಇದೆ. ಇದನ್ನ ನಾನು ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೇನೆ. ಉದ್ಯೋಗ ಸಮಸ್ಯೆ ಆ, ಬಹುಮುಖ್ಯವಾಗಿ ಈ ಜಿಲ್ಲೆಯಲ್ಲಿ ನಾಶವಾಗ್ಲಿ ಅನ್ನುವಂಥದ್ದನ್ನ ನನ್ನ ಮಾತು.